ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಬ್ಬೀರ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ Shabbir Kannadiga YouTube channel. Guys, ಇವತ್ತು ನಾನು ನಿಮಗೋಸ್ಕರ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಅದೇನಪ್ಪ ಅಂತಂದರೆ, ನಾವು ನೀವು ಕೂಡ ಎಲ್ಲರೂ ಈ ಥರ ಮನೆಗಳನ್ನು ಕಟ್ಟಿಸ್ತೀವಿ. ಬಟ್ ಆದರೆ ಮನೆ ಕಟ್ತಿರ್ಬೇಕಾದ್ರೆ ಜೀವನದಲ್ಲಿ ಒಂದು ಬಾರಿನೇ ಮಾತ್ರ ಮನೆ ಕಟ್ಟೋದಾಗೋದಿರೋದ್ರಿಂದ ನಮಗೆ ಸಾಕಷ್ಟು ಅನುಭವಗಳು ಇರೋದಿಲ್ಲ. ಆದ್ದರಿಂದ ಕೆಲವೊಂದಿಷ್ಟು ಲಾಸ್ಗಳನ್ನು ನಾವು ಅನುಭವಿಸ್ತೀವಿ. ಕೆಲವೊಂದು ಬಾರಿ ಕಾಂಟ್ರಾಕ್ಟರ್ಗಳಿಗೆ ಮನೆಗಳನ್ನು ಕೊಟ್ಟು, ಮನೆ ಕಟ್ಸೋದಕ್ಕೆ ಕೊಟ್ಟು ಕೆಲವೊಂದಿಷ್ಟು ತಪ್ಪು ತಡಿಗಳನ್ನು ಮಾಡಿ ಮನೆಯಲ್ಲಿ ವ್ಯತ್ಯಾಸಗಳನ್ನು ಉಂಟು ಮಾಡಿ ನಾವು ಲಾಸನ್ನು ಅನುಭವಿಸ್ತೀವಿ. ಆ ಮನೆ ಕಟ್ಟಿದ ಮೇಲೆ ನಾವು ಏನು ಮಾಡೋದಕ್ಕಾಗೋದಿಲ್ಲ. ಸೊ ಆದ್ದರಿಂದ ಮನೆ ಕಟ್ಟಿ ಅನುಭವ ಇರುವಂತಹ ನಾನು ನಿಮಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸ್ತೀನಿ. ಇದು ನೀವು ಮನೆ ಕಟ್ತಿರ್ಬೇಕಾದ್ರೆ ಆ ತಪ್ಪುಗಳು ಆಗದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋನ ನೀವೇನಾದರೂ ಮನೆ ಕಟ್ಟೋರಾಗಿದ್ದರೆ, ಜೀವನದಲ್ಲಿ ನಿಮ್ಮ ಲೈಫಲ್ಲಿ ಮುಂದೆ ಫ್ಯೂಚರಲ್ಲಿ ನೀವೇನಾದರೂ ಮನೆ ಕಟ್ಟೋರಾಗಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದು ನಿಮಗೆ ತುಂಬಾ ಇಂಪಾರ್ಟೆಂಟು ಮತ್ತು ಹೆಲ್ಪ್ ಆಗಿರುತ್ತೆ. ಸೊ ಆದ್ದರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಲೇಟ್ ಮಾಡೋದು ಬೇಡ, ನೀವು ವೇಟ್ ಮಾಡೋದು ಬೇಡ, ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಈ ವಿಡಿಯೋದೊಳಗಡೆ ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಷಯ ಏನಪ್ಪ ಅಂತಂದರೆ, ಮನೇನ ಪ್ಲಾಸ್ಟರಿಂಗ್ ಮಾಡ್ತಿರ್ಬೇಕಾದ್ರೆ ಅಂತಂದರೆ ಕೋಟಿಂಗ್, cement coating ಮಾಡ್ತಿರ್ಬೇಕಪ್ಪ ಅಂತಂದರೆ ಕೆಲವೊಂದಿಷ್ಟು ತಪ್ಪುಗಳಾಗ್ತವೆ. ಅದರಿಂದ ಅದಾದಮೇಲೆ ನಮಗೆ ಲಾಸ್ ಆಯಿತು ಅಂತ ಅನ್ಕೊತೀವಿ. ಸೊ ಅವು ಯಾವ ರೀತಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು, ಮತ್ತು ಮನೆಗೆ ಕೆಲವೊಂದಿಷ್ಟು ನೆಡಿಗಳನ್ನು ನಿರ್ಮಾಣ ಮಾಡ್ತಿರ್ತೀವಿ, ಅವುಗಳನ್ನು ಯಾವ ರೀತಿ ನೀವು ನಿರ್ಮಾಣ ಮಾಡಬೇಕು, ಈ ರೀತಿ ಕಾಲಮ್ಗಳನ್ನು ಹಾಕ್ತಿರ್ಬೇಕಪ್ಪ ಅಂತಂದರೆ ಅದರಲ್ಲೂ ಕೂಡ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡ್ತೀವಿ. ಸೊ ಅದಾದಮೇಲೆ ನಮ್ಗೆ ಗೊತ್ತಾಗುತ್ತೆ ಏನು ತಪ್ಪಾಯಿತು ಅಂತ. ಸೊ ಇವತ್ತು ಆ ಎಲ್ಲ ತಪ್ಪುಗಳನ್ನು ಮಾಡದೇ ಇರೋ ಥರ ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಹೇಳ್ತೀನಿ. ತಡ ಮಾಡೋದು ಬೇಡ, ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟ್ ಆಫ್ ಆಲ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಏನಪ್ಪ ಅಂತಂದರೆ, ಮನೇನ cement coating ಮಾಡುವಾಗ ಕೆಲವೊಂದಿಷ್ಟು ತಪ್ಪುಗಳು ಆಗದೇ ಇರೋ ಥರ ಯಾವ ರೀತಿ ನೋಡ್ಕೊಳ್ಳೋದಂತ. ಸೊ ಬರ್ರಿ ಅದೇನಪ್ಪ ಅಂತಂದರೆ ಹೇಳ್ತೀನಿ. ನಾರ್ಮಲ್ ಆಗಿ ನಾವು ಯಾವಾಗಾದರೂ ಮನೇನ ಕಟ್ತಿರ್ಬೇಕಪ್ಪ ಅಂತಂದರೆ, ಮನೆ ಕಟ್ಟುವಂಥ ಗೌಂಡಿಗಳು ಪ್ಲಾಸ್ಟರಿಂಗ್ ಮಾಡುವಾಗ ಅಂತಂದರೆ cement coating ಮಾಡುವಾಗ ನಮ್ಮನ್ನು ಕೇಳ್ತಾರೆ, ನೀವು ಸಿಂಗಲ್ ಕೋಟಿಂಗ್ ಮಾಡ್ತೀರಾ ಅಥವಾ ಡಬಲ್ ಕೋಟಿಂಗ್ ಮಾಡ್ತೀರಾ ಅಂತ. ಕಾಮನ್ನಾಗಿ ಇದರ ಅರ್ಥ ಏನಪ್ಪ ಅಂತಂದರೆ, ಸಿಂಗಲ್ ಕೋಟಿಂಗ್ ಅಂತಂದರೆ ಒಂದೇ ಬಾರಿ ಗಿಲಾವ್ ಮಾಡ್ತಾರೆ ನಮ್ಮ ಉತ್ತರ karnataka ಭಾಷೆಯಲ್ಲಿ ಅಂತಂದರೆ cement coating ಮಾಡ್ತಾರೆ. ಡಬಲ್ ಕೋಟಿಂಗ್ ಅಪ್ಪ ಅಂತಂದರೆ ಒಂದು ಬಾರಿ ಗಿಲಾವನ್ನ ಮಾಡಿ ಅದ್ರ ಮೇಲೆ ಸಿಮೆಂಟು ಮತ್ತು ಸ್ಮೂತ್ ಆಗಿರುವಂಥ ಕೆಲವೊಂದಿಷ್ಟು ಮರಳನ್ನು ಮಿಕ್ಸ್ ಮಾಡಿಬಿಟ್ಟು ಜಾಸ್ತಿ ಸಿಮೆಂಟನ್ನು ಹಾಕಿ ತುಂಬ ತೆಳುವಾಗಿರುವಂತಹ ಒಂದು ಸಿಮೆಂಟ್ ಕೋಟಿಂಗನ್ನು ಮಾಡ್ತಾರೆ. ಇದರಿಂದ ನಮಗೆ ಕಾಮನ್ನಾಗಿ ಸ್ಮೂತ್ನೆಸ್ ಫೀಲ್ ಆಗುತ್ತೆ, ಮನೆ ಸ್ಮೂತಾಗಿ ಕಾಣುತ್ತೆ. ಸೊ ಬಟ್ ಆದರೆ ಇದರ ಹಿಂದೆ ಕೆಲವೊಂದಿಷ್ಟು ಬ ಪ್ರಾಬ್ಲಮ್ಸ್ಗಳಿದ್ದಾವೆ. ಅದೇನಪ್ಪ ಅಂತಂದರೆ ಹೇಳ್ತೀನಿ ಅಂತ ಕೇಳಿರಿ. ನೋಡಿರಿ, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಆಗಿರುವಂಥದ್ದು ಇದು ಡಬಲ್ ಕೋಟಿಂಗು. ಬಾ ಅದೇ ಸಿಂಗಲ್ ಕೋಟಿಂಗ್ ಯಾವ ಥರ ಇರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿರಿ. ನಮ್ಮ ಮನೆಯ ಈ ಭಾಗಕ್ಕೆ ನಾವು ಸಿಂಗಲ್ ಕೋಟಿಂಗನ್ನು ಮಾಡಿಸಿರೋದನ್ನು ನೀವು ನೋಡ್ಬೋದು. ಸೊ ಈ ಇದರ ಸ್ಟ್ರಕ್ಚರಲ್ಲಿ ನೀವು ನೋಡಿದ್ರೆ ತುಂಬ ರಫ್ ಆಗಿ ಸರ್ಫೇಸ್ ಕಾಣುತ್ತೆ. ಬಟ್ ಅದಾದರೆ ನಾವು ಯಾವಾಗ ಸಿಂಗಲ್ ಕೋಟಿಂಗ್ನ ಬಿಟ್ಟು ಡಬಲ್ ಕೋಟಿಂಗ್ನ ಮಾಡಿಸ್ತೀವಿ ಆವಾಗ ಯಾವ ರೀತಿ ಸ್ಮೂತ್ನೆಸ್ ಆಗಿ ಕಾಣುತ್ತಂತ ನೀವು ಇಲ್ಲಿ ನೋಡ್ಬೋದು. ಇದು ಡಬಲ್ ಕೋಟಿಂಗ್ ಆಗಿರುವಂಥದ್ದು, ಆದರೆ ಇದು ಸಿಂಗಲ್ ಕೋಟಿಂಗ್ ಈ ಥರ ಕಾಣುತ್ತೆ. ಇವೆರಡರ ನಡುವೆ ಇರುವಂತಹ ವ್ಯತ್ಯಾಸ ನಿಮ್ಗೆ ಗೊತ್ತಾಗಿರ್ಬೋದು ಅಂತ ಅನ್ಕೋತೀನಿ. ಸ್ಮೂತಾಗಿ ಕಾಣಲಿ ಅನ್ನೋ ಸಲುವಾಗಿ ಡಬಲ್ ಕೋಟಿಂಗನ್ನು ಮಾಡ್ತೀವಿ. ಅಷ್ಟನ್ನು ಹೊರತುಪಡಿಸಿದ್ರೆ ಡಬಲ್ ಕೋಟಿಂಗಿಂದ ಯಾವುದೇ ಯೂಸ್ ಇಲ್ಲ.
ನೀವು ಸಿಂಗಲ್ ಕೋಟಿಂಗ್ ಮಾಡಿಸೋದು ನನ್ನ ಪ್ರಕಾರ ತುಂಬಾ ಒಳ್ಳೆಯದು. ಯಾಕಪ್ಪ ಅಂತಂದರೆ ಸಿಂಗಲ್ ಕೋಟಿಂಗ್ ಮಾಡೋದ್ರಿಂದ ಅದು ಕೋಟಿಂಗ್ ಕಿತ್ತು ಹೋಗಲ್ಲ. ಅದೇ ನೀವು ಡಬಲ್ ಕೋಟಿಂಗನ್ನು ಮಾಡಿದರೆ ಸಿಕ್ಕಾಪಟ್ಟೆ ಕೋಟಿಂಗ್ ಕಿತ್ತು ಹೋಗುತ್ತೆ. ಅಷ್ಟೇ ಅಲ್ಲದೆ ನೀವು ಅದ್ರ ಮೇಲೆ ಕೆಲವೊಮ್ಮೆ ಪೇಂಟನ್ನು ಮಾಡ್ತೀರಿ, ಅದಾದಮೇಲೆ ಕೆಲವೊಂದಿಷ್ಟು ದಿನ ಬಿಟ್ಟು ಆ ಡಬಲ್ ಕೋಟಿಂಗ್ ಮಾಡಿರುವಂಥ ಮೇಲಿನ ಕೋಟಿಂಗು ಕಿತ್ತು ಹೋಗೋಕೆ ಸ್ಟಾರ್ಟ್ ಆದರೆ ಮನೆ ಸಿಕ್ಕಾಪಟ್ಟೆ ಗಲೀಜಾಗಿ ಕಾಣುತ್ತೆ. ಅಷ್ಟೇ ಅಲ್ಲದೆ ಮನೆ ಹಳೇದಾಗಿ ಕಾಣುತ್ತೆ. ಸೊ ಯಾವ ರೀತಿ ಕೋಟಿಂಗ್ ಕಿತ್ ಕಿತ್ತು ಹೋಗುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀವಿ. ನಾವು ಇನ್ನೂ ಮನೇನ ಗಿಲಾವ್ ಮಾಡಿಸಿ ಅಂತಂದರೆ ಕೋಟಿಂಗನ್ನು ಮಾಡಿಸಿ ಇನ್ನೂ ಭಾಳಷ್ಟು ದಿನ ಸಹಿತ ಆಗಿಲ್ಲ. ಸೊ ಗೈಸ್, ನೀವು ಇಲ್ಲಿ ನೋಡ್ತಿರ್ಬೋದು, ಇದು ನಮ್ಮ ಮನೆಯ ಡಬಲ್ ಕೋಟಿಂಗ್ ಮಾಡಿರುವಂಥ ಗೋಡೆ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಕಿತ್ತು ಹೋಗಿರೋದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಸೊ ಇದೆಲ್ಲ ಸರ್ಫೇಸು ಡಬಲ್ ಕೋಟಿಂಗ್ ಮಾಡಿರೋದು ಇವಾಗ ಕಿತ್ತೋಗಿದೆ. ಸೊ ಇದನ್ನು ಕೀಳಬಾರ್ದು ಅಂತಂದರೆ ಯಾವ ರೀತಿ ಮಾಡಬೇಕು, ಇದನ್ನು ಮಾಡಿಸದೇ ಇದ್ದರೆ ಒಳ್ಳೇದಾ ಅಂತ ನಾನು ಕೇಳಿದರೆ, ನೀವು ಫಸ್ಟ್ ಆಫ್ ಆಲ್ ಇದನ್ನು ಡಬಲ್ ಕೋಟಿಂಗ್ ಮಾಡಿಸದೇ ಇರೋದು ತುಂಬಾ ಒಳ್ಳೆಯದು. ಯಾಕಪ್ಪ ಅಂತಂದರೆ ಇದರಿಂದ ಜಾಸ್ತಿ ಬೆನಿಫಿಟ್ ಏನೂ ಇಲ್ಲ. ಅಟಲ್ಲದೆ ಇದಕ್ಕೆ ನಾವು ಸಿಮೆಂಟ್ ಏನೂ ಜಾಸ್ತಿ ವೇಸ್ಟ್ ಆಗಲ್ಲ. ಇಷ್ಟೆಲ್ಲ ಸೇರಿ ಇಡೀ ಮನೆಯೆಲ್ಲ ಸೇರಿ ಭಾಳ ಅಂದರೆ ನಾಲ್ಕರಿಂದ ಒಂದು ಐದು ಚೀಲ ಸಿಮೆಂಟ್ ಒಳಗಡೆ ಮನೆ ಡಬಲ್ ಕೋಟಿಂಗ್ ಆಗುತ್ತೆ. ಬಟ್ ಆದರೆ ಯಾವಾಗ ನಾವು ಇದ್ರ ಮೇಲೆ ಪೇಂಟ್ ಅಂತಂದರೆ ಕಲರನ್ನು ಮಾಡ್ತೀವೋ ಅದಾದಮೇಲೆ ಇದು ಕೋಟಿಂಗ್ ಕಿತ್ತು ಹೋದರೆ ನಮಗೆ ಕಲರ್ ಎಲ್ಲ ಕಿತ್ತು ಹೋದಂಗೆ ಆಗುತ್ತೆ. ಸೊ ಇದರಿಂದ ಮನೆ ಹಳೇದಾಗಿ ಕಾಣುತ್ತೆ. ಅಷ್ಟೇ ಅಲ್ಲದೆ ಇದು ಕೀಳಬಾರ್ದಪ್ಪ ಅಂತಂದರೆ ನಾವು ಅದನ್ನು ಜಾಸ್ತಿ ತಿಕ್ಕಬೇಕು ಯಾವಾಗ ಕೋಟಿಂಗ್ ಮಾಡ್ತಿರ್ತೀವೋ ಆ ಟೈಮ್ದೊಳಗಡೆ. ಅಷ್ಟೇ ಅಲ್ಲದೆ ನಾವು ಈ ಡಬಲ್ ಕೋಟಿಂಗನ್ನು ಮಾಡಿಸೋದು ಬಿಟ್ಟು ಸಿಂಗಲ್ ಕೋಟಿಂಗ್ನ ಮಾಡಿಸಿದರೆ ಅದರಿಂದ ಒಂದು ಬೆನಿಫಿಟ್ ಇದೆ. ಏನಪ್ಪ ಅಂತಂದರೆ ನಾವು ಯಾವಾಗ ಸಿಂಗಲ್ ಕೋಟಿಂಗನ್ನು ಮಾಡ್ತೀವಿ, ಅವರು ಫಸ್ಟ್ ಚರ ಬಡಿದು ಅಂತ ಹೇಳ್ತೀವಿ. ಅಂತಂದರೆ ಯಾವಾಗ ಸಿಮೆಂಟನ್ನು ಮಿಕ್ಸ್ ಮಾಡ್ಕೊತಾರೋ ಅದನ್ನು ಮೊದಲು ಗೋಡೆಗೆ ಬಡಿತಾರೆ, ಬಡಿದು ಒಂದು ಕೆಲವಷ್ಟು ಟೈಮ್ ತನಕ ಅದನ್ನು ಅಲ್ಲೇ ಬಿಡ್ತಾರೆ. ಸೊ ಅದರಿಂದ ಅದೇನು ಗೋಡೆ ಸರ್ಫೇಸ್ ಇರುತ್ತಲ್ಲ ಅದು ರಫ್ ಆಗುತ್ತೆ. ರಫ್ ಆದಮೇಲೆ ಅದ್ರ ಮೇಲೆ ಯಾವಾಗ ನಾವು ಸಿಮೆಂಟನ್ನು ಹಾಕಿ ಅವರು ತಿಕ್ತಾರೋ ಆವಾಗ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತೆ. ಇದರಿಂದ ಸಿಂಗಲ್ ಕೋಟಿಂಗ್ ಕಿತ್ತು ಹೋಗಲ್ಲ, ಯಾವಾಗೂ ಕೂಡ ಕಿತ್ತು ಹೋಗಲ್ಲ. ಅದರ ಟೈಮ್ ಆಗೋ ತನಕನೂ ಅಂತಂದರೆ ನಲ್ವತ್ತು ವರ್ಷ ಐವತ್ತು ವರ್ಷ ಇಷ್ಟೆಲ್ಲ ಟೈಮ್ ತೊಗೊಳುತ್ತೆ ಕಿತ್ತು ಹೋಗ್ಬೇಕಪ್ಪ ಅಂತಂದರೆ. ಅದೇ ನಾವು ಸಿ ಡಬಲ್ ಕೋಟಿಂಗ್ ಮಾಡಿದ್ರೆ ಫಸ್ಟ್ ಏನು ಸಿಂಗಲ್ ಕೋಟಿಂಗ್ ಮಾಡಿರ್ತೀವೋ ಅದು ಸರಿಯಾಗಿ ಕೂತಿರುತ್ತೆ. ಬಟ್ ಆದರೆ ಮೇಲೇನು ಡಬಲ್ ಕೋಟಿಂಗ್ ಮಾಡ್ತಿರ್ತೀವಲ್ಲ, ಫಸ್ಟ್ ಕೋಟಿಂಗ್ ಮಾಡಿರುವಂಥ ಸರ್ಫೇಸು ಸಿಕ್ಕಾಪಟ್ಟೆ ಸ್ಮೂತ್ ಆಗಿರುತ್ತೆ. ಇದರಿಂದ ಡಬಲ್ ಕೋಟಿಂಗ್ ಮಾಡಿರುವಂಥ ಏನು ಸೆಕೆಂಡ್ ಕೋಟಿಂಗ್ ಇರುತ್ತೋ ಅದು ಜಲ್ದಿನೇ ಬಿಟ್ಕೊಳ್ಳುತ್ತೆ, ಬಿಟ್ಕೊಂಡು ಕಿತ್ತು ಅಥವಾ ಕೆಲವೊಮ್ಮೆ ಉಬ್ಕೊಂಡು ಬರುತ್ತೆ. ಸೊ ಆದ್ದರಿಂದ ಡಬಲ್ ಕೋಟಿಂಗ್ ಮಾಡಿಸೋದು ನನ್ನ ಪ್ರಕಾರ ಒಳ್ಳೆಯದಲ್ಲ. ಇದಿಷ್ಟೇ ಅಲ್ಲದೆ ಕೆಲವೊಂದಿಷ್ಟು ಮಣ್ಣಿನ ಕಾಲಮ್ ಹಾಕ್ತಿರುವಾಗ ಇನ್ನೊಂದು ಗಮನ ಏನು ವಹಿಸ್ಬೇಕಪ್ಪ ಅಂತಂದರೆ, ಹಾಂ ಇದು ಸೆಕೆಂಡ್ ವಿಷಯ. ಏನಪ್ಪ ಅಂತಂದರೆ ನಾವು ಈ ರೀತಿ ಕಾಲಮನ್ನು ಹಾಕಿಸ್ತಿರ್ತೀವಿ. ಹಾಕಿಸ್ತಿರ್ಬೇಕಾದ್ರೆ ಮನೆಯ ಮುಂದಿನ ಕಟ್ಟೆಯ ಮೇಲೆ ಈ ರೀತಿ ಕಾಲಮ್ ಹಾಕಿಸ್ತೀವಿ. ಆವಾಗ ಏನು ಗಮನ ವಹಿಸ್ಬೇಕಪ್ಪ ಅಂತಂದರೆ ಕಾಮನ್ನಾಗಿ ಅವ್ರಿಗೆ ಹೇಳಬೇಕು. ಸೊ ಈ ರೀತಿ ಹಾಕುವಾಗ ಒಂದು ಎರಡು ಇಂಚು ಅಥವಾ ಮೂರು ಇಂಚು ಕಟ್ಟೆಯಿಂದ ಒಳಗಡೆ ಕು ಈ ಕಂಬನ ಕುಂಡಿಸ್ಕೋಬೇಕು, ಕೂಡಿಸ್ಬೇಕು. ಯಾಕಪ್ಪ ಅಂತಂದರೆ ನಾರ್ಮಲಾಗಿ ಅವರು ಈ ಕಟ್ಟೆಗೆ ಪಾಯಿಂಟಿಗೆ ಇಟ್ಟು ಕಟ್ತಾರೆ. ಸೊ ಇದರಿಂದ ಏನಾಗತ್ತಪ್ಪ ಅಂತಂದರೆ ಯಾವಾಗ ನಾವು ಈ ಕಂಬಕ್ಕೆ ಟೈಲ್ಸನ್ನು ಮಾಡಿಸ್ತೀವಿ ಗೋಡೆಗೆ, ಗೋಡೆಗಾಗಿರ್ಬೋದು ಈ ನೆಲಕ್ಕಾಗಿರ್ಬೋದು ಟೈಲ್ಸ್ ಮಾಡಿಸ್ತಿರ್ಬೇಕಾದ್ರೆ ಕಂಬಕ್ಕೆ ಅರೌಂಡಾಗಿ ಒಂದು ಮೂರರಿಂದ ನಾಲ್ಕು ಇಂಚು ಪಟ್ಟಿ ಟೈಲ್ಸನ್ನು ಮಾಡ್ತಾರೆ. ಅವಾಗ ಮಾಡ್ತಿರ್ಬೇಕಾದ್ರೆ ಈ ಮೂರು ಸೈಡ್ಗೂ ಕೂಡ ಟೈಲ್ಸ್ ಮಾಡ್ತಾರೆ. ಬಟ್ ಆದರೆ ಯಾವಾಗ ಈ ಹೊರಗಡೆ ಸೈ ಏನಿರುತ್ತೋ ಸೊ ಇದಕ್ಕೆ ಕೋಟಿಂಗ್ ಅಂತಂದರೆ ಟೈಲ್ಸ್ ಮಾಡೋದಕ್ಕೆ ಆ ಜಾಗ ಇರುವುದಿಲ್ಲ. ಹೀಗಾಗಿ ಈ ಮೂರು ಕಡೆಗೂ ಕೂಡ ಟೈಲ್ಸನ್ನು ಮಾಡಿ ಈ ಕಡೆಗೆ ಟೈಲ್ಸ್ ಮಾಡಿಸ್ಲಾರ್ದೆ ಬಿಟ್ಟರೆ ಮನೆ ಸಿಕ್ಕಾಪಟ್ಟೆ ಅಂತಂದರೆ ಸರಿ ಅನ್ಸಲ್ಲ. ಸೊ ಆದ್ದರಿಂದ ಇದನ್ನು ಕೂಡ ನೋಡಿ ನೀವು ಮನೆ ಕಟ್ಟಿಸುವಾಗ ಅವ್ರಿಗೆ ಹೇಳ್ರಿ. ಸೊ ಇದಿಷ್ಟು ಹೊರತುಪಡಿಸಿ ಇನ್ನೂ ಕೆಲವೊಂದಿಷ್ಟು ವಿಷಯನ ತಿಳಿಸ್ಕೊಡ್ತೀನಿ, ಅದೇನಂತ ನೋಡುವಂತ ಬರ್ರಿ. ನೀವು ಮನೆ ಸಿಮೆಂಟ್ ಕೋಟಿಂಗ್ನ ಮಾಡಿಸ್ತಿರ್ಬೇಕಾದ್ರೆ ಮನೆಯೆಲ್ಲ ಕೋಟಿಂಗ್ ಮುಗಿದ ನಂತರ ನೀವು ಅವ್ರಿಗೆ ಕೋಟಿಂಗ್ ಮಾಡೋರಿಗೆ ಒಂದು ಕರಾರನ್ನು ಇಡಬೇಕಾಗುತ್ತೆ. ಏನು ಕರಾರೂಪ ಅಂತಂದರೆ, ಏನು ಕಂಡೀಷನ್ ಅಂತಂದರೆ, ಮನೆ ಕಟ್ಟಿದ ನಂತರ ಮನೆಯ ಕೆಳಭಾಗದಲ್ಲಿ ಏನು ನೆಲ ಇರುತ್ತೋ ಇಲ್ಲಿ ತನಕನೂ ಅವ್ರು ಕೋಟಿಂಗ್ ಮಾಡಿ ಮುಗೀತು ಅಂತ ಹೇಳ್ತಾರೆ. ಬಟ್ ಆದ್ರೆ ನಾ ಕಾಮನ್ನಾಗಿ ನಾವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಇದು ಕೋಟಿಂಗ್ ಮುಗಿದ ನಂತರ ಸ್ವಲ್ಪ ಅಥವಾ ಒಂದು ಫೀಟು ಅಥವಾ ಒಂದೂವರೆ ಬೇಸಿಸ್ ಆಧಾರ ಮೇಲೆ ಒಂದು ಒಂದು ಅಥವಾ ಒಂದೂವರೆ ಫೀಟ್ ತನಕ ಮನೆಯ ಮುಂದೆ ಗೋಡೆ ಮುಂದೆ ಈ ರೀತಿ ಕೆಲವೊಂದಿಷ್ಟು ಹಬ್ಬಿ ಆಳಕ್ಕಿಳಿಸಿ ಅದನ್ನು ಉಳಿದಿರುವಂಥ ಗೋಡೆನ ಕೋಟಿಂಗ್ ಮಾಡಿಸೋದು ಭಾಳ ಅವಶ್ಯ ಆಗಿರುತ್ತೆ. ನಾನು ಇಲ್ಲಿ ಹಬ್ಬಿರೋದನ್ನು ನೀವು ನೋಡ್ಬೋದು. ಸೊ ಇದರಿಂದ ಏನು ಹೆಲ್ಪ್ ಆಗುತ್ತಪ್ಪ ಅಂತಂದರೆ, ನಾವು ಇಲ್ಲಿ ತನಕನೇ ಕೋಟಿಂಗ್ ಮಾಡಿ ಯಾವಾಗ ನೆಲಕತ್ತತ್ತೋ ಅಲ್ಲಿಗೆ ನಾವು ಬಿಟ್ಟರೆ ಮುಂದೆ ಮನೆ ಯಾವಾಗ ಕೆಲವೊಂದಿಷ್ಟು ದಿನಗಳ ನಂತರ ಮನೆ ಮುಂದಿರುವಂಥ ಮಣ್ಣು ಅಥವಾ ನೀರಿಗೆ ಮಳೆ ನೀರಿಗೆ ಹರ್ಕೊಂಡು ಹೋಗುತ್ತೆ. ಹರ್ಕೊಂಡು ಹೋಗಿ ಏನಾಗುತ್ತಪ್ಪ ಅಂತಂದರೆ ಮನೆ ಕಾಮನ್ನಾಗಿ ಈ ರೀತಿ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ತನಕ ಕೋಟಿಂಗ್ ಮಾಡಿದ್ದಾರೆ, ಇದ್ರ ಕೆಳಗಡೆ ಏನು ಖಾಲಿ ಗೋಡೆ ಇದಲ್ಲ ಕೋಟಿಂಗ್ ಮಾಡದೇ ಇರೋದು ಈ ರೀತಿ ಅಸಹ್ಯವಾಗಿ ಕಾಣುತ್ತೆ. ಸೊ ಈ ರೀತಿ ಕಾಣಬಾರ್ದಪ್ಪ ಅಂತಂದರೆ ನಾವು ಮುಂಚೆನೇ ಅವರಿಗೆ ಕರಾರಿಟ್ಟು ಅವರು ಈ ರೀತಿ ಎಲ್ಲ ಕೋಟಿಂಗ್ ಮಾಡಿದ ನಂತರ ನಾವು ಇದನ್ನು ಹಬ್ಬಿ ಇದನ್ನು ನೆಲ ನೆಲದ ತನಕ ಕೆಳ ತನಕ ಮಾಡಿಸಿದರೆ ಅದು ಈ ರೀತಿ ಅಸಹ್ಯವಾಗಿ ಕಾಣಲ್ಲ. ಕಾಮನ್ನಾಗಿ ನಾವು ಮನೆ ಕಟ್ಟುವಾಗ ಇಷ್ಟೆಲ್ಲ ಮನೆ ಸುತ್ತಲೂ ಮಣ್ಣು ಬಿದ್ದಿರುತ್ತೆ, ಇದರಿಂದ ನಮಗೆ ಅವಾಗ ಚಂದ ಅನಿಸುತ್ತೆ. ಅದಾದ ಮೇಲೆ ಕೆಲವೊಂದಿಷ್ಟು ದಿನಕ್ಕೆ ಮಣ್ಣು ಹರಿದು ಹೋದ ನಂತರ ನಮಗೆ ಅಸಹ್ಯವಾಗಿ ಕಾಣುತ್ತೆ. ಅದನ್ನು ಪ್ರಿವೆಂಟ್ ಮಾಡಬೇಕಪ್ಪ ಅಂತಂದರೆ ಈ ಮುನ್ನೆಚ್ಚರಿಕೆಗಳನ್ನು ನಾವು ಈಗಲೇ ವಹಿಸಬೇಕಾಗಿರುತ್ತೆ. ಸಿಮೆಂಟ್ ಕೋಟಿಂಗ್ ಮಾಡಿಸ್ತಿರ್ಬೇಕಾದ್ರೆ ನಾವು ಮನೆ ಈ ರೀತಿ ಕಿಟಕಿಗಳಿಗೆ ಮಳೆ ನೀರು ಒಳಗಡೆ ಬರಬಾರ್ದು ಅಂತ ಈ ರೀತಿ ಛಾವಣಿಯನ್ನು ಮಾಡಿಸ್ಕೊಂಡಿರ್ತೀವಿ. ಯಾವಾಗ ನೆಂಟಲ್ ಮಾಡ್ತಿರ್ತೀವೋ ಅವಾಗ ಇದನ್ನು ಮಾಡಿಸ್ಕೊಬೇಕಾಗತ್ತೆ. ಸೊ ಇದನ್ನು ಮಾಡಿಸ್ಕೊಂಡಿರ್ತೀವಿ. ಇದನ್ನು ಯಾವಾಗ ನಾವು ಸಿಮೆಂಟ್ ಕೋಟಿಂಗನ್ನು ಮಾಡ್ತಿರ್ತೀವಿ ಆವಾಗ ಕೆಲವೊಂದಿಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸಿ ಕೋಟಿಂಗ್ ಮಾಡೋರಿಗೆ ಒಂದು ವಿಷಯ ಹೇಳಬೇಕು. ಏನಪ್ಪ ಅಂತಂದರೆ, ನಾರ್ಮಲಾಗಿ ಯಾವಾಗ ಮಳೆ ಆಗುತ್ತೋ ಈ ಮೇಲ್ಛಾವಣಿ ಮೇಲೆ ಬಿದ್ದಿರುವಂಥ ಮಳೆ ನೀರು ಈ ರೀತಿ ಇದ್ರ ಜೊತೆ ಕೆಳಗಡೆ ಬಸಿದು ಬಂದು ಸೊ ಈ ರೀತಿ ಸ್ಲೋಪ್ ಇರೋದ್ರಿಂದ ಇದು ಹೋಗಿ ಕಿಟಕಿ ಹಿಡ್ಕೊಂಡು ಕಿಟಕಿ ಹಿಡಿದು ನೆಲ ತನಕ ಇಳಿಯತ್ತೆ. ಸೊ ಇದರಿಂದ ಮಳೆ ನೀರು ಕಿಟಕಿ ಹಿಡಿದು ಒಳಗಡೆ ಇಳಿಯತ್ತೆ. ಮತ್ತು ಕೂಡ ನಾವು ಏನು ಯಾವ ಉದ್ದೇಶ ಸಲುವಾಗಿ ಇದನ್ನು ಮಾಡಿಸಿರ್ತೀವೋ ಅದು ಫುಲ್ಫಿಲ್ ಆಗೋದೇ ಇಲ್ಲ. ಸೊ ಆದ್ದರಿಂದ ನಾವು ಕೋಟಿಂಗ್ ಮಾಡುವಾಗ ಅವ್ರಿಗೆ ಏನು ಹೇಳಬೇಕಪ್ಪ ಅಂತಂದರೆ, ಈ ರೀತಿ ಕೋಟಿಂಗ್ ಮಾಡಿದ ನಂತರ ಸೊ ಇಲ್ಲಿ ಒಳಭಾಗದಲ್ಲಿ ಒಂದು ಗೆರೆ ಹಾಕ್ಸೋದು ಭಾಳ ಅವಶ್ಯಕತೆ ಆಗಿರುತ್ತೆ. ಸೊ ಈ ರೀತಿ ಒಂದು ಸ್ಟೆಪ್ ತೋರಿಸ್ಕೋಬೇಕು ಸ್ಟೆಪ್ ತೋರಿಸ್ಕೋಬೇಕು. ಇದರಿಂದ ಮಳೆ ನೀರು ಯಾವಾಗ ಮ್ಯಾಗಿಂದ ಬರುತ್ತೋ ಮೇಲಿಂದ ಬಂದ ನಂತರ ಆ ಗೆರೆಗೆ ಬಂದ ನಂತರ ಅದು ಇಲ್ಲಿಂದಾನೇ ಕೆಳಗೆ ಬೀಳುತ್ತೆ. ಸೊ ಅದನ್ನು ಹೊರತುಪಡಿಸಿ ನೀವು ಇದನ್ನು ಮಾಡದೆ ಒಂದೇ ಪ್ಲೇನನ್ನು ತೋರಿಸ್ಕೊಂಡ್ರೆ ಮ್ಯಾಲಿಂದ ಬಂದಿರುವಂಥ ಮಳೆ ನೀರು ಕಿಟಕಿ ಹಿಡ್ಕೊಂಡು ಒಳಭಾಗದಲ್ಲಿ ಈ ರೀತಿ ಸರ್ಕೊಂಡು ಹೋಗಿ ಕಿಟಕಿ ಹಿಡ್ದ ನೀರು ಇಳಿತ. ಸೊ ಇದನ್ನು ಆಮೇಲೆ ಮಾಡೋಕ್ಕೆ ಬರಲ್ಲ. ಸೊ ಇದನ್ನು ಕೂಡ ಗಮನವಹಿಸಿ ಈ ರೀತಿ ಒಂದು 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 ಇಂಚು ಅಥವಾ ಒಂದು ದೀಡ್ ಇಂಚು ಒಳಗಡೆ ಹೊರಗಡೆಯಿಂದ ಒಂದು ಗೆರೆನ ಅರೌಂಡ್ ಸರೌಂಡಿಂಗ್ ಹಾಕ್ಕೊಂಡ್ರೆ ಭಾಳ ಒಳ್ಳೆಯದು. ಸೊ ಇದನ್ನು ಕೂಡ ಗಮನವಹಿಸಿ ಈ ರೀತಿ ಮಾಡಿಸ್ಕೋರಿ ಅಂತ ನನ್ನ ಒಂದು ಸಜೆಷನು. ಹಂಗೆ ವಿಚಾರ ಮಾಡ್ತಾ ವಿಚಾರ ಮಾಡ್ತಾ ಸಾಕಷ್ಟು ವಿಚಾರಗಳು ನಮ್ಮ ಮನೆ ಕಟ್ತಿರ್ಬೇಕಾದ್ರೆ ವಹಿಸುವಂಥ ಮುಂಜಾಗ್ರತೆಗಳ ಕುರಿತಾಗಿ ಕೆಲವೊಂದಿಷ್ಟು ವಿಚಾರಗಳು ಸಾಕಷ್ಟು ವಿಚಾರಗಳು ನಮ್ಗೆ ಬರ್ತಾವೆ. ಅದ್ರ ಜೊತೆಗೆ ನಾ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಾನು ಮುಂಚೆ ವಿಡಿಯೋದೊಳಗಡೆನೇ ಇದನ್ನು ನಿಮ್ಗೆ ಹೇಳಬೇಕಾಗಿತ್ತು, ಸೊ ಹೇಳೋಕ್ಕಾಗಲಿಲ್ಲ. ಏನಪ್ಪ ಅಂತಂದರೆ, ಮನೆ ಕಟ್ತಿರ್ಬೇಕಾದ್ರೆ ಈ ರೀತಿ ನಾವು ಸಿಲ್ಕ್ಗಳನ್ನು ಮಾಡಿಸ್ಕೊತೀವಿ. ಈ ರೀತಿ ಸಿಲ್ಕ್ ಮಾಡಿಸುವಾಗ ಇದಕ್ಕೆ ಒಂದು ಕಲ್ಲನ್ನು ಏನು ಮಧ್ಯದೊಳಗಡೆ ಹಾಕ್ತೀವಿ. ಸೊ ಇದ್ರ ಕುರಿತಾಗಿ ಏನು ಗಮನ ವಹಿಸ್ಬೇಕಪ್ಪ ಅಂತಂದರೆ, ನಾವು ಯಾವಾಗ ಈ ರೀತಿ ಕಲ್ಲನ್ನು ಕೊಂಡ್ಕೊಂಬರೋದಕ್ಕೆ ಹೋಗ್ತೀವಿ, ಅವರು ಸ್ಕ್ವೇರ್ ಫೀಟ್ ಮೇಲೆ ನಮಗೆ ಈ ರೀತಿ ಕಲ್ಲನ್ನು ಕೊಡ್ತಾರೆ. ಸೊ ಅದೊಂದಿಷ್ಟು ಫಿಕ್ಸ್ ರೇಟ್ ಇರುತ್ತೆ. ಸೊ ಆ ಆಧಾರದ ಮೇಲೆ ನಾವು ಕೊಂಡ್ಕೊಳ್ತೀವಿ. ಬಟ್ ಆದರೆ ಅಲ್ಲಿ ವಹಿಸಬೇಕಾಗಿರುವಂಥ ಒಂದು ಗಮನ ಏನಪ್ಪ ಅಂತಂದರೆ, ಇವುಗಳನ್ನ ಕೊಂಡ್ಕೊಳ್ಳುವಾಗ ಇವುಗಳ ಥಿಕ್ನೆಸ್ಸು ಜಾಸ್ತಿ ದಪ್ಪ ಇರುವಂಥವುಗಳನ್ನು ಕೊಂಡ್ಕೊಂಬರ್ರಿ. ಸೊ ಇದರಿಂದ ನಮಗೇನು ಜಾಸ್ತಿ ದುಡ್ಡು ಬೀಳಲ್ಲ. ಏನಪ್ಪ ಅಂತಂದರೆ, ನೀವು ತೆಳು ಇರೋದನ್ನು ತೊಗೊಂಡ್ರು ಕೂಡ ಅಷ್ಟೇ ದುಡ್ಡು, ನೀವು ಇದನ್ನು ಕೆಲವೊಂದಿಷ್ಟು ಸ್ವಲ್ಪ ದಪ್ಪ ಇರೋದನ್ನು ತೊಗೊಂಡ್ರು ಕೂಡ ಅಷ್ಟೇ ದುಡ್ಡು. ನೀವು ದಪ್ಪ ತೊಗೊಂಡಿರೋದ್ರಿಂದ ಏನು ಹೆಲ್ಪ್ ಆಗುತ್ತಪ್ಪ ಅಂತಂದರೆ, ಸೊ ಇದು ಒಡೆದು ಹೋಗಲ್ಲ. ಸೊ ನೀವು ಇಲ್ಲಿ ನೋಡ್ಬೋದು, ನಾವು ಇದನ್ನು ಮನೆ ಕಟ್ಟಿಸುವಾಗ ಅಷ್ಟೊಂದು ವಿಚಾರ ಮಾಡದೆ ತೊಗೊಂಡು ಬಂದೀವಿ ಅನುಭವ ಇಲ್ಲದೆ ಕಾರಣಕ್ಕೆ. ಸೊ ಇವಾಗ ಇದನ್ನು ನಮ್ಗೆ ಬಡಿದ್ರೆ ಯಾವ ರೀತಿ ಸೌಂಡ್ ಬರುತ್ತೆ ಅಂತ ನೋಡ್ರಿ, ಒಂದು ರೀತಿ ಹಲಿಗೆ ರೀತಿ ಒಳಗೆ ಸೌಂಡ್ ಬರುತ್ತೆ. ನಾರ್ಮಲ್ ಆಗಿ ಇವು ಈಗಲೇ ಕ್ರ್ಯಾಕ್ ಆಗಿಬಿಟ್ಟವ. ಹೇಳ್ತಾರೆ ಗೌಂಡಿಗಳು ಕ್ರ್ಯಾಕ್ ಆಗಂಗಿಲ್ಲ ಅಂತೇಳಿ, ಕ್ರ್ಯಾಕ್ ಆಗೇ ಆಗ್ತಾವೆ. ಸೊ ಅದ್ರ ಸಲುವಾಗಿ ತರುವಾಗ ಕೆಲವೊಂದಿಷ್ಟು ಗಮನ ವಹಿಸಿ ಈ ರೀತಿ ದಪ್ಪ ಇರುವಂಥವುಗಳನ್ನು ಕೊಂಡ್ಕೊಂಬರ್ರಿ. ಇದರಿಂದ ನಿಮ್ಗೆ ಭಾಳಷ್ಟು ದಿನ ತಾಳಿಕೆ ಬರ್ತಾವೆ. ದುಡ್ಡು ಅಷ್ಟೇ ಕೊಡೋದಂತ ಅಂದ್ರ ಮೇಲೆ ತಾಳಿಕೆ ಬರುವಂಥದ್ದನ್ನು ಕೊಂಡ್ಕೊಂಬರೋದು ನಮ್ಮೆಲ್ಲರ ಕರ್ತವ್ಯ ಆಗುತ್ತೆ. ಸೊ ಆದ್ದರಿಂದ ಈ ವಿಚಾರನ ನಿಮ್ಗೆ ಗೊತ್ತಿರಲಿ ಅಂತ ಹೇಳಿದೆ. ಸೊ ಇದಿಷ್ಟನ್ನು ಹೊರತುಪಡಿಸಿ ಇನ್ನೊಂದು ವಿಚಾರ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ನೀವು ಮನೆ ಕಟ್ತಿರ್ಬೇಕಾದ್ರೆ ಕಟ್ತಿರ್ಬೇಕಾದ್ರೆ ಈ ರೀತಿ ಒಂದು ಸ್ಟೋರ್ ರೂಮ್ನ ಕಟ್ಟಿಸ್ಕೊತೀರಿ. ನಾರ್ಮಲಾಗಿ ಮನೆಗೆಲ್ಲ ಸ್ಲ್ಯಾಬ್ ಹಾಕಿ ಸ್ಟೋರ್ ರೂಮ್ಗೆ ಯಾಕೆ ಸ್ಲ್ಯಾಬ್ ಬಿಡು ಅಂಥೇಳಿ ಈ ರೀತಿ ಪತ್ರಗಳನ್ನು ಪತ್ರಾಸುಗಳನ್ನು ನೀವು ಹಾಕ್ಕೊತೀರಿ. ಈ ರೀತಿ ಪ ಸೀಟ್ಗಳನ್ನ ಹಾಕೋ ಪತ್ರ ಸೀಟನ್ನು ಹಾಕ್ಕೊಂಡಾಗ ಹಾಕುತ್ತಿರ್ಬೇಕಾದ್ರೆ ಕೆಲವೊಂದಿಷ್ಟು ಗಮನವನ್ನು ವಹಿಸ್ರಿ. ಈ ರೀತಿ ಪೈಪ್ಗಳನ್ನು ನಡುವೆ ಹಾಕಿಸ್ತೀವಲ್ಲ, ಇವನ್ನ ಸಾಧ್ಯ ಆದಷ್ಟು ಜಾಸ್ತಿ ಸಂಖ್ಯೆ ಒಳಗಡೆ ಹಾಕ್ಸ್ರಿ. ಇದರಿಂದ ಜಾ ಅದು ಜಾಸ್ತಿ ಪತ್ರಾಸು ಮಣೆಯಲ್ಲ. ಸೊ ಇದನ್ನು ಹೊರತುಪಡಿಸಿ ಇನ್ನೊಂದು ವಿಚಾರ ಇದೆ. ಏನಪ್ಪ ಅಂತಂದರೆ, ಈ ರೀತಿ ಪತ್ರಾಸನ ನೀವು ಹಾಕಿಸ್ತಿರ್ಬೇಕಾದ್ರೆ ಹೊರಗಡೆಗೆ ಈ ರೀತಿ ಇದನ್ನು ಕುಂಬಿ ಹೊರಗಡೆ ಎರಡು ಕಡೆಗೆ ಕುಂಬಿ ಹೊರಗಡೆ ಹಾಯಿಸ್ಬೇಡ್ರಿ. ಯಾಕಪ್ಪ ಅಂತಂದರೆ ಇಲ್ಲಿ ಮೇಲ್ಗಡೆ ನೋಡ್ಬೋದು, ನಾವು ಹಾಯಿಸಿಲ್ಲ. ಕುಂಬಿ ಹೊರಗಡೆ ಹಾಯಿಸ್ಬೇಡ್ರಿ ಸಾಧ್ಯ ಆದಷ್ಟು. ಯಾಕಪ್ಪ ಅಂತಂದರೆ ನೀವು ಇದನ್ನು ಕುಂಬಿ ಹೊರಗಡೆ ಹಾಯಿಸ್ಕೊಂಡ್ರೆ ಏನಾಗುತ್ತಪ್ಪ ಅಂತಂದರೆ, ಇದ್ರ ಮೇಲೆ ನಾವೇನು ಕುಂಬಿನ ಕಟ್ತೀವಿ, ಅದಕ್ಕೆ ಹಿಡ್ಕೊಳ್ಳೋದಕ್ಕೆ ಗ್ರಿಪ್ ಇಲ್ಲ ಆಗತ್ತೆ. ಪತ್ರಾಸ್ ಮೇಲೆ ಕಟ್ಟಬೇಕಾಗತ್ತೆ. ಅದು ಗ್ರಿಪ್ ಇಲ್ಲದೆ ಇರೋ ಕಾರಣಕ್ಕಾಗಿ ಕೆಲವೊಂದಿಷ್ಟು ದಿನ ಬಿಟ್ಟು ಕುಂಬಿ ಏನಿರುತ್ತೆ ಅದು ಬಿರುಕು ಬಿಟ್ಟು ಒಡೆದು ಹೋಗಿಬಿಡುತ್ತೆ. ಸೊ ಆದ್ದರಿಂದ ಸಾಧ್ಯ ಆದಷ್ಟು ಪತ್ರಾಸನ್ನು ಹೊರಗಡೆ ಕಾಣದೇ ಇರೋ ಥರ ಒಳಗಡೆನೇ ಹಾಕಿಸ್ರಿ. ಭಾಳ ಅಂತಂದರೆ ಒಂದು ಒಂದು ಐದು ಬೇಡ ಆರು ಇಂಚ್ ಒಳಗಡೆ ಕುಂಬಿ ಒಳಗಡೆ ಸಿಕ್ಕೊಂಡ್ರೆ ಭಾಳ ಒಳ್ಳೆಯದು. ಅದ್ರಗಿಂತ ಏನು ಕಿತ್ತು ಹೋಗಂಗಿಲ್ಲ. ಕಟ್ಕೊಂಡ್ರೆ ಈ ರೀತಿ ಗೋ ಕೆಳಗಿನ ಗೋಡೆ ಮೇಲೆ ಕುಂಬಿ ಸ್ವಲ್ಪ ಆದರೂ ಅಂಟ್ಕೊಂಡಿರಬೇಕು. ಪೂರ್ತಿ ಹೊರಗಡೆ ಪತ್ರಾಸನ ಹಾಕಿದ್ರು ಈ ರೀತಿ ಗೋಡೆಗೂ ಮ್ಯಾಲೆ ಕಟ್ಟುವಂಥ ಕುಂಬಿಗೂ ಏನು ಕನೆಕ್ಷನ್ ಇಲ್ದಂಗಾಗಿ ಮಧ್ಯದೊಳಗಡೆ ಪತ್ರಾಸ್ ಬಂದು ಅದು ಮ್ಯಾಗಿರೋದು ಕುಂಬಿ ಒಡೆದು ಹೋಗುತ್ತೆ. ಸೊ ಆದ್ದರಿಂದ ಹೊರಗಡೆ ಹಾಯಿಸ್ಬೇಡ್ರಿ ಅನ್ನೋದು ನನ್ನ ಒಂದು ಸಜೆಷನು. ಸೊ ಇದಿಷ್ಟನ್ನು ಹೊರತುಪಡಿಸಿ ಇನ್ನೂ ಕೆಲವೊಂದಿಷ್ಟು ವಿಚಾರ ಏನಾದರೂ ಇದ್ದರೆ ನಾನು ನಿಮಗೆ ಇನ್ನೊಂದು ವಿಡಿಯೋನ ಮಾಡಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಯಾಕಪ್ಪ ಅಂತಂದರೆ ವಿಡಿಯೋ ಮಾಡ್ತಾ ಮಾಡ್ತಾ ವಿಡಿಯೋ ಸ್ವಲ್ಪ ಲೆಂದಿ ಆಗುತ್ತೆ. ಸೊ ನೀವು ವಿಡಿಯೋ ನೋಡ್ತಿರ್ಬೇಕಾದ್ರೆ ನಿಮಗೆ ಬೋರಿಂಗ್ ಅಂತ ಅನಿಸುತ್ತೆ, ಯಾರು ತಿಳ್ಕೊಬೇಕು ಕೆಲವೊಂದಿಷ್ಟು ವಿಚಾರ ಅನ್ನೋರಿಗೆ ನೋಡ್ಬೇಕಂತ ಅನಿಸುತ್ತೆ. ಬಟ್ ಆದ್ರೆ ವಿಡಿಯೋ ಜಾಸ್ತಿ ಲೆಂತಿ ಆದ್ರೆ ಸರಿ ಅನ್ಸಲ್ಲ. ಸೊ ಆದ್ದರಿಂದ ಇವಾಗಲೇ ಈ ವಿಡಿಯೋ ಪಾರ್ಟ್ ತ್ರೀ ಆಗ್ಯದ ಮನೆ ಕುರಿತಾಗಿ ತಿಳಿಸ್ಬೇಕಾಗಿರೋದು. ಸೊ ಪರವಾಗಿಲ್ಲ, ಇನ್ನೊಂದಿಷ್ಟು ವಿಚಾರಗಳು ನಾನು ಕೇಳಿದ್ರೆ ಪಾರ್ಟ್ ಫೋರನ್ನು ಮಾಡಿ ಕೂಡ ನಾನು ಅಪ್ಲೋಡಿಂಗ್ ಮಾಡ್ತೀನಿ. ಸೊ ಅದರಿಂದ ನನಗೇನು ಜವಾಬ್ ಬೇ ಬೇಜಾರಿಲ್ಲ, ನೀವು ಬೇಜಾರು ಮಾಡ್ಕೋಬೇಡ್ರಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದರೆ ಆ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಕೂಡ thanks ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈ ವಿಚಾರ ವಿಡಿಯೋದಿಂದ ನೀವೇನಾದರೂ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ರೆ ನನ್ನ ವಿಡಿಯೋಗೂ ಕೂಡ ಒಂದು ಲೈಕನ್ನು ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ರೀತಿಯಾಗಿರುವಂಥ ಕೆಲವೊಂದಿಷ್ಟು ವಿಚಾರಗಳನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಜೊತೆ ಜೊತೆಗೆ ಕೆಲವೊಂದಿಷ್ಟು ಸೈನ್ಸ್ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿ ಅಗ್ರಿಕಲ್ಚರ್ ಕುರಿತಾಗಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ thanks ಅಂತ ಹೇಳ್ತಾ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಮತ್ತೊಂದು ಪಾರ್ಟ್ ವಿಡಿಯೋನ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿವರೆಗೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.